ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ಇವತ್ತು ನಾನು ಒಂದು ಈರುಳ್ಳಿ ಮಂಚೂರಿ ಮಾಡುವ ಅಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿರ್ತದೆ. ಅದನ್ನು ಮಾಡಲಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಇಷ್ಟರವರೆಗೆ ನಮ್ಮ ಚಾನಲನ್ನು ನೋಡು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಈರುಳ್ಳಿ ಮಂಚೂರಿ ಮಾಡ ಮಾಡುವಂತಿದ್ದೇನೆ. ಈರುಳ್ಳಿ ಮಂಚೂರಿ ತುಂಬ ಟೇಸ್ಟಾಗಿರ್ತದೆ. ಅದಕ್ಕೆ ಈರುಳ್ಳಿ ಒಂದು ಮೂರು ಈರುಳ್ಳಿಯನ್ನು ಹೀಗೆ ಕಟ್ಟು ಮಾಡಿದ್ದೇನೆ. ಉದ್ದುದ್ದಕ್ಕಾಗಿ ತೆಳುವಾಗಿ ಕಟ್ಟು ಮಾಡಿಕೊಳ್ಳಿ, ಸಣ್ಣ ಸಣ್ಣದಾಗಿ ಕಟ್ಟು ಮಾಡಿಬಿಡಿ, ಉದ್ದ ಉದ್ದವಾಗಿ ಇರಲಿ. ಆದಷ್ಟು ಸ್ವಲ್ಪ ದಪ್ಪ ಕಮ್ಮಿಯಾಗಿ ತೆಳು ತೆಳು ಇದ್ದರೆ ಒಳ್ಳೆಯದಾಗ್ತದೆ ಈರುಳ್ಳಿ. ಅದೇ ರೀತಿ ಸಣ್ಣ ಒಂದು ಈರುಳ್ಳಿಯನ್ನು ಸಣ್ಣಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ, ಮೂರು ಈರುಳ್ಳಿ ಹೀಗೆ. ಮತ್ತು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಒಂದು ಸಣ್ಣ ಪೀಸು ಶುಂಠಿಯನ್ನು ಸಣ್ಣಗೆ ಕಟ್ಟು ಮಾಡಿ ಇಟ್ಟದ್ದು ಒಂದು ಪೀಸು, ಮತ್ತು ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿಯನ್ನು ಸಣ್ಣಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ, ಮತ್ತು ಒಂದು ಕಾಯಿ ಮೆಣಸು ಸಣ್ಣಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ, ಮತ್ತು ಕರಿಮೆಣಸು ಇದರಿಂದ ಇಷ್ಟು ಹಾಕೋದು ಸ್ವಲ್ಪ ತಗೊಳ್ತೇನೆ, ಅದಕ್ಕೆ ಈಗ ಇಟ್ಟಿದ್ದು. ಮತ್ತು ಅರಶಿನ ಹುಡಿ, ಮೆಣಸಿನ ಹುಡಿ, ಮತ್ತು ಕಾರ್ನ್ಫ್ಲವರು ಒಂದು ಮೂರು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ತಗೊಂಡಿದ್ದೇನೆ, ಜೋಳದ ಹಿಟ್ಟು ಕಾರ್ನ್ಫ್ಲವರು, ಮತ್ತು ಮೈದಾ ಹಿಟ್ಟು ಒಂದು ಎರಡು ಸ್ಪೂನು, ರುಚಿಗೆ ತಕ್ಕ ಉಪ್ಪು, ಸೋಯಾ ಸಾಸ್ ಸೋಯಾ ಸಾಸ್ ಸ್ಪೂನಲ್ಲಿ ಒಂದು ಮೂರು ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ ತಗೊಂಡಿದ್ದೇನೆ, ಮತ್ತು ಟೊಮೆಟೊ ಸಾಸು ಒಂದು ಎರಡು ಸ್ಪೂನ್ ತಗೊಂಡಿದ್ದೇನೆ, ಮತ್ತು ಕೊತ್ತಂಬರಿ ಸೊಪ್ಪು ಒಂದಿಷ್ಟು. ನಿಮಗೆ ಕೊತ್ತಂಬರಿ ಸೊಪ್ಪು ಬೇಡ ಅಂತೇಳಿ ಹೇಳುವವರು ಸ್ಪ್ರಿಂಗ್ ಆನಿಯನ್ ಇದ್ದರೆ ಅದು ಹಾಕಿಕೊಳ್ಬೋದು. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೇನೆ, ಸ್ಪ್ರಿಂಗ್ ಆನಿಯನ್ ಇಲ್ಲ ಹಾಗೆ ನೀವು ಇದ್ದರೆ ಹಾಕಿಕೊಳ್ಳಿ. ಮತ್ತು ಒಂದು ಅರ್ಧ ಸ್ಪೂನು, ಸಣ್ಣ ಸ್ಪೂನಲ್ಲಿ ಸ್ವಲ್ಪ ತಗೊಳ್ಳಿ ಸೊ ಇದು ವಿನಿಗರ್, ಹುಳಿ ಜಾಸ್ತಿ ಆಗ್ತದೆ, ಅದಕ್ಕೆ ಒಂದು ಅರ್ಧ ಸ್ಪೂನ್ ತಗೊಂಡಿದ್ದೇನೆ ಈ ಸ್ಪೂನಲ್ಲಿ. ಈಗ ಒಂದು ಬೌಲ್ ತಗೊಂಡಿದ್ದೇನೆ, ಫಸ್ಟು ಮಿಕ್ಸ್ ಮಾಡಿ ಇಡ್ಲಿ ಇಡಲಿಕ್ಕೆ. ಅದಕ್ಕೆ ಈಗ ನೀರುಳ್ಳಿ ಹಾಕಿಕೊಳ್ಳಿ. ನೀರುಳ್ಳಿ ಹಾಕಿ ನೀರುಳ್ಳಿ ಹಾಕಿದ ಮೇಲೆ ಸ್ವಲ್ಪ ಹೀಗೆ ಬಿಡಿ ಬಿಡಿಯಾಗಿರಲಿ, ಹೀಗೆ ಸ್ವಲ್ಪ ಕೈಯಲ್ಲಿ ಹೀಗೆ ಮಾಡಿಕೊಳ್ಳಿ. ಈಗ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಕೈಯಲ್ಲಿ ಹೀಗೆ ಮಾಡಿಕೊಳ್ಳಿ, ಸ್ವಲ್ಪ ಬಿಡಿ ಬಿಡಿ ಬರಲಿ ಹಾಗೆ. ಮತ್ತೆ ಇದಕ್ಕೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಸ್ಪೂನ್ ಆಗುವಷ್ಟು, ಮತ್ತು ರುಚಿಗೆ ತಕ್ಕ ಉಪ್ಪು, ಮತ್ತೆ ಬೇಕಾದರೆ ಹಾಕ್ಬೋದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಈಗ ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅರ್ಧ ಸ್ಪೂನ್ ಹಾಕಿದ್ದೇನೆ, ಮತ್ತು ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ ಹಾಕ್ತಿದ್ದೇನೆ. ಮತ್ತು ಮೆಣಸಿನ ಹುಡಿ ಮತ್ತೆ ಹಾಕ್ಲಿಕ್ಕೆ ಉಂಟು, ಒಂದು ಸ್ಪೂನು, ಸಣ್ಣ ಸ್ಪೂನು ಒಂದು ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕ್ತಿದ್ದೇನೆ. ಈಗ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ.
ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಈಗ ಒಳ್ಳೆ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಕಾರ್ನ್ಫ್ಲವರು ಮತ್ತು ಮೈದಾ ಹಿಟ್ಟು ಹಾಕ್ಲಿಕ್ಕೆ ಉಂಟು. ಈಗ ಇದಕ್ಕೆ ಕಾರ್ನ್ಫ್ಲವರ್ ಹಾಕಿಕೊಳ್ಳಿ. ಒಂದು ಮೂರು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಹಾಕಿಕೊಳ್ತಿದ್ದೇನೆ. ಒಂದು ಎರಡು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ಹಾಕಿಕೊಳ್ತಿದ್ದೇನೆ. ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಇದಕ್ಕೆ ನೀರೇನು ಹಾಕುವ ಅವಶ್ಯಕತೆ ಇಲ್ಲ. ಈರುಳ್ಳಿಯಲ್ಲೇ ನೀರಿನ ಅಂಶ ಇರುವ ಕಾರಣ ಅದರಲ್ಲೇ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ಒಳ್ಳೆ ಮಿಕ್ಸ್ ಮಾಡಿ. ಹೀಗೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ನಾನು ನೀರೇನು ಹಾಕಲಿಲ್ಲ. ನಿಮಗೆ ನೀರು ಬೇಕು ಅಂತ ಹೇಳಿದರೆ ಒಂದು ಸ್ವಲ್ಪ ಹಾಕಿಕೊಳ್ಳಿ. ಒಂದು ಎರಡು ಒಂದು ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಸ್ವಲ್ಪ ಹಾಕಿಕೊಳ್ಳಿ ಬೇಕಾದರೆ. ನಾನು ಹಾಕಲಿಲ್ಲ, ಅದರಲ್ಲೇ ನೀರಿನ ಅಂಶ ಇರುವ ಕಾರಣ ಹಾಕಬೇಕು ಅಂತಿಲ್ಲ. ಹೀಗೆ ಮಿಕ್ಸ್ ಮಾಡಿದರೆ ಸಾಕು. ಮತ್ತು ಈಗ ಸ್ವಲ್ಪ ಮೈದಾ ಮೈದಾ ಹಿಟ್ಟು ಉಂಟು, ಹಾಕಿಕೊಳ್ತಿದ್ದೇನೆ. ನಿಮಗೆ ಬೇಕು ಅಂತ ಹೇಳಿದರೆ ಹಾಕಿಕೊಳ್ಳಿ. ಸ್ವಲ್ಪ ಉಂಡೆ ಕಟ್ಟುವ ಹಾಗೆ ಇರಬೇಕು ಅಷ್ಟೇ. ಈಗ ಉಳಿದದನ್ನು ನಾನು ಸ್ವಲ್ಪ ಮೈದಾ ಹಿಟ್ಟದು ಇರುವ ಉಂಟು, ಅದನ್ನು ಹಾಕಿದ್ದೇನೆ. ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಇದು ಉಂಡೆ ಕಟ್ಟುವಾಗೆ ಇರಬೇಕು ಅಷ್ಟೇ. ನಾನು ಸ್ವಲ್ಪ ಮೈದಾ ಹಿಟ್ಟು ಉಳಿದದನ್ನು ಹಾಕಿದ್ದೇನೆ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಹಾಕಿದ್ದೇನೆ. ನೀರೇನು ಹಾಕಲಿಲ್ಲ, ಒಳ್ಳೆ ಅದರಲ್ಲೇ ಮಿಕ್ಸ್ ಮಾಡಿಟ್ಟದ್ದು. ನಿಮಗೆ ಬೇಕು ಅಂತ ಹೇಳಿದರೆ ಸ್ವಲ್ಪ ಹಾಗೆ ಹಿಟ್ಟು ಹಾಕಿ ಉಂಡೆ ಕಟ್ಟುವಾಗೆ ಇರಬೇಕು ಅಷ್ಟೇ. ಈಗ ನೋಡಿ, ಹೀಗೆ ಹೀಗೆ ಸಣ್ಣ ಸಣ್ಣ ಉಂಡೆ ಮಾಡಿಕೊಳ್ತಿದ್ದೇನೆ. ಹೀಗೆ ಹೀಗೆ ಮಿಕ್ಸ್ ಮಾಡಿ ಹೀಗೆ ಉಂಡೆ ಮಾಡಿಕೊಳ್ಳಿ. ನೋಡಿ, ಹೀಗೆ ಸಣ್ಣ ಸಣ್ಣ ಉಂಡೆ ಮಾಡಿಟ್ಟರೆ ಆಯಿತು. ಎಲ್ಲ ಉಂಡೆ ಮಾಡಿಟ್ಟುಕೊಳ್ಳಿ. ನೀರು ಹಾಕ್ಲಿಕ್ಕೆ ಹೀಗೆ ಉಂಡೆ ಕಟ್ಟುವಾಗ ಸ್ವಲ್ಪ ಸ್ಮೂತ್ ಆಗುವಾಗೆ ಉಂಡೆ ಕಟ್ಟಿಕೊಳ್ಳಿ. ಗಟ್ಟಿಯಾಗಿ ಕಟ್ಟಿಕೊ ಕಟ್ಟಲಿಕ್ಕೆ ಹೋಗಬೇಡಿ. ಹೀಗೆ ನೋಡಿ, ಅದರಲ್ಲೇ ನೀರು ಬಿಡ್ತದೆ ಅಂತ ನೀರು ಹಾಕ್ಲಿಕ್ಕೆ ಹೋಗಬಾರ್ದು. ಇಷ್ಟೇ ನೋಡಿ, ಒಳ್ಳೆ ಉಂಡೆ ಆಗ್ತದೆ. ಹೀಗೆ ಎಲ್ಲವನ್ನು ಹೀಗೆ ಸಣ್ಣ ಸಣ್ಣ ಉಂಡೆ ಮಾಡಿಟ್ಟುಕೊಳ್ಳಿ. ಈಗ ಎಲ್ಲ ಉಂಡೆ ಕಟ್ಟಿ ಇಟ್ಟಿದ್ದೇನೆ. ಇದನ್ನೀಗ ಫ್ರೈ ಮಾಡಲಿಕ್ಕೆ ಉರಿಯಲಿಕ್ಕೆ ಉಂಟು ಎಣ್ಣೆಯಲ್ಲಿ. ಈಗ ಎಣ್ಣೆ ಬಿಸಿ ಆಗ್ತಾ ಉಂಟು. ಒಮ್ಮೆ ಎಣ್ಣೆ ಫ್ರೈ ಮಾಡಿದ ಎಣ್ಣೆ, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ನಾನು ಫ್ರೈ ಮಾಡುತ್ತಿದ್ದೇನೆ. ಮತ್ತು ನೀವು ಎರಡು ಸಲ ಫ್ರೈ ಮಾಡಲಿಕ್ಕೆ ಉಂಟು. ಒಳ್ಳೆ ಡೀಪ್ ಫ್ರೈ ಆಗಬೇಕು ಅದಕ್ಕೆ. ಈಗ ಎಣ್ಣೆ ಒಳ್ಳೆ ಬಿಸಿಯಾಗಿದೆ. ಎಣ್ಣೆ ಬಿಸಿ ಆದ ಮೇಲೆ ಒಂದೊಂದೇ ಬಿಡಿ ಬಿಡಿ.
ಒಳ್ಳೆ ಬಿಸಿ ಆಗಬೇಕು ಎಣ್ಣೆ, ಒಳಗೆಲ್ಲ ಬೇಯಲಿಕ್ಕುಂಟು. ಇದು ಈರುಳ್ಳಿ ಮಂಚೂರಿ ತುಂಬ ಟೇಸ್ಟಾಗಿರ್ತದೆ. ಈರುಳ್ಳಿ ಮಂಚೂರಿ ತುಂಬ ಸುಲಭ ಸಹ, ಬೇಗ ಆಗ್ತದೆ ಕಡಿಮೆ ಸಮಯದಲ್ಲಿ. ಹಾಕಿದ ಮೇಲೆ ಸಣ್ಣ ಉರಿಯಲ್ಲೇ ಬೇಯಲಿ, ಮತ್ತೆ ತಿರುಗಿಸಿ ಹಾಕಬೇಕು. ಮತ್ತೆ ಒಳಗೆಲ್ಲ ಬೇಯಲಿಕ್ಕುಂಟು ಈರುಳ್ಳಿ. ಈಗ ಒಂದು ಸೈಡ್ ಬೆಂದಿದೆ, ಮೀಡಿಯಂ ಉರಿಯಲ್ಲಿಟ್ಟು ಮೆಲ್ಲ ತಿರುಗಿಸಿ ಹಾಕಿ, ಹೀಗೆ ಮೆಲ್ಲ ತಿರುಗಿಸಿ ಹಾಕಿ ಹೀಗೆ. ಈಗ ತಿರುಗಿಸಿ ಹಾಕಿದ ಮೇಲೆಯೂ ಬೇಯ್ತಾ ಉಂಟು. ಸ್ವಲ್ಪ ಹೀಗೆಲ್ಲ ಮಾಡಿ ಆಚೆ ಈಚೆ ಎಲ್ಲ ಬೇಯಲಿ. ಎರಡು ಸೈಡು ಬೆಂದಿದೆ, ಹೀಗೆ ತಿರುಗಿಸಿ ಹಾಕಿ ತಿರುಗಿಸಿ ಹಾಕಿ ಸ್ವಲ್ಪ ಹೀಗೆ ಬೇಯಲಿ. ಮತ್ತೆ ಇದನ್ನು ತೆಗೆದು ಇನ್ನೊಂದು ಸಲ ಫ್ರೈ ಮಾಡಿದಾಗ ಒಳ್ಳೆಯದಾಗ್ತದೆ. ಹೊರಗೆ ಕ್ರಿಸ್ಪಿಯಾಗಿ ಒಳಗೆ ಸ್ಮೂತಾಗಿ ಬರ್ತದೆ. ಈಗ ಈಗ ಒಳಗೆಲ್ಲ ಮೀಡಿಯಂ ಉರಿಯಲ್ಲಿ ಎಲ್ಲ ಬೆಂದಿದೆ. ಈಗ ಇನ್ನೊಂದು ಸಲ ಫ್ರೈ ಮಾಡಲಿಕ್ಕೆ ಉಂಟು. ಈಗೆಲ್ಲ ಒಮ್ಮೆ ಇದನ್ನು ತೆಗೀರಿ. ಈಗ ಇದನ್ನೆಲ್ಲ ಒಮ್ಮೆ ತೆಗೆದು ಇನ್ನೊಮ್ಮೆ ಫ್ರೈ ಮಾಡಲಿಕ್ಕೆ ಉಂಟು. ನೋಡಿ ಎಷ್ಟು ಒಳ್ಳೆ ಬಂದಿದೆ ಅಂತ. ಈಗ ಗ್ಯಾಸನ್ನು ದೊಡ್ಡ ಉರಿಯಲ್ಲಿಟ್ಟುಕೊಳ್ಳಿ. ಎಣ್ಣೆ ಒಳ್ಳೆ ಬಿಸಿ ಆಗಬೇಕು. ಈಗ ನೋಡಿ ಎಣ್ಣೆ ಒಳ್ಳೆ ಬಿಸಿಯಾಗಿದೆ. ಬಿಸಿ ಆದಾಗ ಹಾಕಿಕೊಳ್ಳಿ. ಹೀಗೆ ಮಾಡುವುದರಿಂದ ಒಳ್ಳೆ ಡಬಲ್ ಫ್ರೈ ಮಾಡುವುದರಿಂದ ಒಳ್ಳೆ ಡೀಪ್ ಫ್ರೈ ಆಗಿ ಒಳ್ಳೆ ಬರ್ತದೆ. ಈಗ ಹೀಗೆ ಹೀಗೆ ಫ್ರೈ ಮಾಡುವುದರಿಂದ ಒಳ್ಳೆ ಗರಿ ಗರಿಯಾಗಿ ಬರ್ತದೆ. ಒಳಗೆ ಸ್ಮೂತಾಗಿ ಹೊರಗೆ ಕ್ರಿಸ್ಪಿಯಾಗಿ ಒಳ್ಳೆ ಗರಿ ಗರಿಯಾಗಿ ಬರ್ತದೆ. ಖರ್ಚೋಗಿ ಬಿಡಬಾರ್ದು. ಈಗ ಸಾಕು, ತೆಗಿತೇನೆ. ಒಳ್ಳೆ ಗರಿ ಗರಿಯಾಗಿ ಬಂದಿದೆ. ಕಲರು ಸ್ವಲ್ಪ ಚೇಂಜ್ ಆಗಿದೆ, ಮತ್ತೆ ಖರ್ಚು ಹೋಗಿ ಬಿಡಬಾರ್ದು. ಸಾಕು, ಇವಾಗ ತೆಗೀರಿ. ಕ್ರಿಸ್ಪಿಯಾಗಿ ಸ್ವಲ್ಪ ಕಲರ್ ಚೇಂಜ್ ಆಗುವಾಗ ಗೊತ್ತಾಗ್ತದೆ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇವಾಗ ತೆಗೀರಿ. ಈಗ ಒಂದು ನಾನ್ ಸ್ಟಿಕ್ ಬಾಣಲಿ ತಗೊಂಡಿದ್ದೇನೆ, ಅದರಲ್ಲೇ ನಾನು ಈರುಳ್ಳಿ ಮಂಚೂರಿ ಮಾಡಲಿಕ್ಕೆ. ಈಗ ಫ್ರೈ ಮಾಡಿದ ಎಣ್ಣೆಯನ್ನು ಹಾಕಿಕೊಳ್ಳಿ. ಸ್ವಲ್ಪ ಫ್ರೈ ಮಾಡಿದ ಎಣ್ಣೆಯನ್ನು ಹಾಕಿಕೊಳ್ತಿದ್ದೇನೆ.
ಎಣ್ಣೆ ಹಾಕಿದ ಮೇಲೆ ಸಣ್ಣಗೆ ಕಟ್ಟು ಮಾಡಿದ ಶುಂಠಿ ಮತ್ತು ಸಣ್ಣಗೆ ಕಟ್ಟು ಮಾಡಿದ ಬೆಳ್ಳುಳ್ಳಿ, ಒಂದು ಕಾಯಿ ಮೆಣಸು ಸಣ್ಣದು ಹಾಕಿದ ಮೇಲೆ ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ಮತ್ತು ಸಣ್ಣಗೆ ಕಟ್ಟು ಮಾಡಿದ ಈರುಳ್ಳಿ. ಈಗ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಹುರಿದುಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ತಿದ್ದೇನೆ. ಆವಾಗ ಈರುಳ್ಳಿ ಮಿಕ್ಸ್ ಮಾಡುವಾಗ ಉಪ್ಪು ಹಾಕಿಕೊಂಡದ್ದು. ಇವಾಗ ಇವಾಗ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಸಾಕು. ಈಗ ಇದಕ್ಕೆ ನಾನು ಸ್ವಲ್ಪ ಮೆಣಸಿನ ಹುಡಿ ಹಾಕ್ತಿದ್ದೇನೆ, ಒಂದು ಅರ್ಧ ಸ್ಪೂನ್. ನೀವು ಚಿಲ್ಲಿ ಸಾಸ್ ಹಾಕ್ತೇನೆ ಅಂತ ಹೇಳಿದ್ರೆ ಮೆಣಸಿನ ಹುಡಿ ಹಾಕುವ ಅವಶ್ಯಕತೆ ಇಲ್ಲ. ನಾನು ಚಿಲ್ಲಿ ಸಾಸೆ ಹಾಕೋದು, ಚಿಲ್ಲಿ ಸಾಸ್ ಹಾಕೋದಿಲ್ಲ. ಹಾಗೆ ನಾನು ಮೆಣಸಿನ ಹುಡಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ. ನೀವು ಖಾರಕ್ಕೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕಿಕೊಳ್ಬಹುದು, ಆದರೆ ನಾನು ಒಂದು ಅರ್ಧ ಸ್ಪೂನ್ ಹಾಕಿಕೊಳ್ತಿದ್ದೇನೆ. ಮತ್ತೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ ಹಾಕಿದ ಮೇಲೆ ಹೀಗೆ ಸಣ್ಣ ಉರಿಯಲ್ಲಿ ಮಿಕ್ಸ್ ಮಾಡಿಕೊಳ್ಳಿ. ಸಣ್ಣ ಉರಿಯಲ್ಲಿಟ್ಟು ಮಿಕ್ಸ್ ಮಾಡಿದ ಮೇಲೆ ಒಂದು ಮೂರು ಸ್ಪೂನ್ ಆಗುವಷ್ಟು ಸಣ್ಣ ಸ್ಪೂನಲ್ಲಿ ಸೋಯಾ ಸಾಸ್. ಈಗ ಸೋಯಾ ಸಾಸ್ ಹಾಕಿದ ಮೇಲೆ ಟೊಮೆಟೊ ಸಾಸ್ ಒಂದು ಎರಡು ಸ್ಪೂನ್ ಆಗುವಷ್ಟು ಸಣ್ಣ ಸ್ಪೂನ್ ಹಾಕಿದ ಮೇಲೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ನಿಮಗೆ ಚಿಲ್ಲಿ ಸಾಸ್ ಬೇಕು ಅಂತ ಹೇಳುವವರು ಹಾಕಿಕೊಳ್ಳಿ. ಈಗ ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ, ಒಂದು ಎರಡು ಸ್ಪೂನ್ ನೀರು ಹಾಕಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಉಪ್ಪು, ನೀವು ಉಪ್ಪು ಖಾರ ಎಲ್ಲ ಬೇಕಾದರೆ ನೋಡಿಕೊಳ್ಬೋದು. ಈಗ ಒಂದು ಅರ್ಧ ಕಪ್ಪು ನೀರಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಹಾಕಿಕೊಳ್ತಿದ್ದೇನೆ. ಒಂದು ಅರ್ಧ ಕಪ್ಪು ನೀರಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಹಾಕಿ. ಈಗ ಒಂದು ಅರ್ಧ ಕಪ್ಪು ನೀರಲ್ಲಿ ಒಂದು ಸ್ಪೂನ್ ಆಗುವಷ್ಟು, ಸಣ್ಣ ಸ್ಪೂನ್ ಒಂದು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರ್ ಕಾರ್ನ್ಫ್ಲವರನ್ನು ಕಲ ಕಲಸಿಟ್ಟಿದ್ದೇನೆ. ಈಗ ಹಾಕಿಕೊಳ್ಳಿ. ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಹೀಗೆ ಮೇಲೆ ಸ್ವಲ್ಪ ಹೀಗೆ ದಪ್ಪ ಆಗುವಾಗ ನೀವು ಫ್ರೈ ಮಾಡಿಟ್ಟ ನೀರುಳ್ಳಿಯನ್ನು ಹಾಕಿಕೊಳ್ಳಿ. ಹಾಕಿದ ಮೇಲೆ ಸಣ್ಣ ಉರಿಯಲ್ಲಿಟ್ಟು ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಹೀಗೆ ಹೀಗೆ ಸಣ್ಣ ಉರಿಯಲ್ಲಿಟ್ಟು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಮಸಾಲೆ ಎಲ್ಲ ಅದಕ್ಕೆ ಹಿಡಿಬೇಕು.
ನೋಡಿ, ಮಸಾಲೆ ಎಲ್ಲ ಅದರೊಟ್ಟಿಗೆ ಹಿಡ್ದಿದೆ. ಇದಕ್ಕೆ ಈಗ ಸ್ವಲ್ಪ ಈಗ ವಿನಿಗರ್ ಸ್ವಲ್ಪ ಹಾಕಿಕೊಳ್ತಿದ್ದೇನೆ ನಾನು. ಸ್ವಲ್ಪ ವಿನಿಗರ್ ಹಾಕಿದ್ದೇನೆ, ಒಂದು ಅರ್ಧ ಸ್ಪೂನ್ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ನೋಡಿ, ಒಳ್ಳೆ ಮಿಕ್ಸ್ ಆಗಿದೆ. ಒಳ್ಳೆ ಮಿಕ್ಸ್ ಆದ ಮೇಲೆ ಕಟ್ಟು ಮಾಡಿಟ್ಟ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ತಿದ್ದೇನೆ. ನಿಮಗೆ ಕೊತ್ತಂಬರಿ ಸೊಪ್ಪು ಬೇಡ ಅಂತ ಹೇಳಿದವರು ಈರುಳ್ಳಿ ಎಲೆಯನ್ನು ಹಾಕಿಕೊಳ್ಬೋದು, ಸ್ಪ್ರಿಂಗ್ ಆನಿಯನನ್ನು ಹಾಕಿಕೊಳ್ಬೋದು ಸಣ್ಣಗೆ ಕಟ್ಟು ಮಾಡಿ. ಮತ್ತು ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಗ್ಯಾಸ್ ಆಫ್ ಮಾಡ್ತಿದ್ದೇನೆ. ಈಗ ಈರುಳ್ಳಿ ಮಂಚೂರಿಯನ್ ರೆಡಿಯಾಗಿದೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಈರುಳ್ಳಿ ಮಂಚೂರಿ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.